ರಾಶಿ ಮಾಡಲು ಕೂಡಿಟ್ಟ ಸೋಯಾ ಬಣವೆಗೆ ಬೆಂಕಿ ಹಚ್ಚಿದ್ದಾರೆ ಕಿಡಿಗೇಡಿಗಳು. ಸೋಯಾ ಬಣವೆಗೆ ಬೆಂಕಿ ಹಚ್ಚಿದ್ದಾರೆ ಕಿಡಿಗೇಡಿಗಳು. ಸುಮಾರು ಮೂವತ್ತು ಕ್ವಿಂಟಾಲ್ ಸೋಯಾ ಬೆಳೆ ಹಾನಿ ಆಗಿದೆ. ಔರಾದ ತಾಲೂಕಿನ ಜೋಜ್ನಾ ಗ್ರಾಮದಲ್ಲಿ ಈ ಒಂದು ಘಟನೆ ನಡೆದಿರುವಂಥದ್ದು. ಹನುಮಂತ್ ಗಣಪತಿ ರಾಘೋಳೆ ಅವರಿಗೆ ಸೇರಿದಂತ ಸೋಯಾ ಬಣವಿ ಇದಾಗಿತ್ತು. ನಾಲ್ಕು ಎಕರೆಯಲ್ಲಿ ಬೆಳೆದಿದ್ದಂತ ಸುಮಾರು ಮೂವತ್ತು ಕ್ವಿಂಟಾಲ್ ಸೋಯಾ ಬಣವಿಗೆ ಬೆಂಕಿಯನ್ನ ಹಚ್ಚಿದ್ದಾರೆ ಕಿಡಿಗೇಡಿಗಳು. ಬೆಳೆ ಸಂಪೂರ್ಣವಾಗಿ ಇದೀಗ ಸುಟ್ಟು ಕರಕಲ್ಲಾಗಿದೆ. ಒಂದು ಪಾಯಿಂಟ್ ಐದು ಲಕ್ಷ ರೂಪಾಯಿ ಮೌಲ್ಯದ ಸೋಯಾ ಬೆಳೆ ಹಾನಿಯಾಗಿದೆ ಅಂತ ಅಂದಾಜಿಸಲಾಗ್ತಾ ಇದೆ. ಈ ಒಂದು ಘಟನೆ ಬೀದರ್ ಜಿಲ್ಲೆಯ ಔರಾದ ತಾಲೂಕಿನ ಸಂತಪೂರು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಜರುಗಿರುವಂಥದ್ದು. ಕಿಡಿಗೇಡಿಗಳು ರೈತನೋರ್ವನ ಹೊಲದಲ್ಲಿ ಸೋಯಾ ಬಣ ಕೂಡಿಟ್ಟಂತ ಸೋಯಾ ಬಣವೆಗೆ ಬೆಂಕಿಯನ್ನ ಹಚ್ಚಿದ್ದಾರೆ. ಪಾಪ ಕಷ್ಟಪಟ್ಟು ಬೆಳೆದಂತಹ ಬೆಳೆ ಕೈಗೆ ಬಂದ ತುತ್ತು ಈಗ ಬಾಯಿಗೆ ಬಾರದಂತಾಗಿದೆ ಕಿಡಿಗೇಡಿಗಳ ಒಂದು ಕೆಲಸದಿಂದ. ಹಾಗಾಗಿ ಆ ಕಿಡಿಗೇಡಿಗಳನ್ನ ಆದಷ್ಟು ಶೀಘ್ರದಲ್ಲಿ ಪೊಲೀಸರು ಬಂಧಿಸುವಂತ ಕೆಲಸ ಮಾಡಲಿ.
ಮರದಿರ್ಬೇಕು ಅವ್ ಕೊಡತ್ತಾರ. ಒಂದು ವಿಡಿಯೋ ಮಾಡ, ಅವನಿಗೆ ಬೇಕು ನಮ್ಮ ಲೋಕಿ ಬಿ ಎಲ್ಲ ಕಡೆ ವಿಡಿಯೋ ಮಾಡ್ತಪ್ಪ ಅವನು.
ಇಲ್ಲ, ವಿಡಿಯೋನೇ ಮಾಡ್ತಾ, ಫೋಟೋ ಬೇಡ.
ಹಾಂ, ಇದು ನೀ ಬೇಡ.
ಗೊತ್ತೇ ಚಾರ್ ಘಡೆ ಉಂಡವ್ರತ್ತು ಹತ್ರ ಮಿಲಾತ.
ನಿಂದ್ರ ಕೂಡ ಹೊಂಟದ ಮರ, ನಿಂದ್ರ ಕೂಡ ಹೊಂಟದ.
ಇಲ್ಲ, ಇಲ್ಲಿ ನಾವು ಹೋಗಿ ಸಾಲಿ
ಆಯ್ತಾ? ನಿಂದ್ರ ಕೂಡ ಬೆಂಕಿ ತೋಲದ, ಪೂರ ಬೆಂಕಿ ತೋಲದ ಹೊರಬಿಡಿ ಬಿಡಿ.
ಪೂರಾ ಪಾಣಿ ಕನ್ನ ಬರದ ಬೆಂಕಿ ಪಾಣಿ ಕನ್ನ ಬಡದ.
ಬೆಂಕಿ ಈಗ ಅದು ಬಿ ಇದಾಗ
ಏ, ಒಂದ್ ಎರಡು ಕೊಡ ನೀರ್ ತರ್ರಿ ಹುಡ್ರಿ.
ಆಗಲ್ರಿ ಮರ.